ಅಯ್ಯೋ ಸುಮ್ಮನಿರಕ್ಕ, ಆಯಿತು, ಬೇಜಾರು ಮಾಡ್ಕೋಬೇಡ ಅಕ್ಕ. ನಿಜವಾಗ್ಲೂ ಕನಕ, ನನಗೆ ಒಸಿ ಹೊಟ್ಟೆ ಉರಿತಲ್ಲ ಕಣ್ ಕೆಂಪಕ್ಕ. ಮಾದೇವ ಒಂದು ಇರಕ್ಕೂ ಅವನು ಒಂದು ದಿವಸ ನೋವು ಮಾಡ್ದಾನಲ್ಲ ಕನಕ. ಸುಮ್ಮನೆ ಹೇಳೋದಲ್ಲ ಯಪ್ಪ ದೇವ್ರೆ ಅಂತ ದೇವ್ರಂತ ಮನ್ಸನ್ಗೆ ನೋಡು ಭಗವಂತ ಯಾವ ಥರನೇ ಮೋಸ ಮಾಡ್ಬಿಟ್ಟ ಅಂತವ. ನೋಡವ ನೋಡು. ಅಯ್ಯೋ ನನಗೆ ನಿಜವಾಗ್ಲೂ ಹೇಳಿತಿಲ್ಲ ಕಣವ, ನಿಜವಾಗ್ಲೂ ನಾಲ್ಕೈದು ದಿವಸದಿಂದ ರೂಮಿಂದ ಈಚೆಗೆ ಬಂದಿತ್ತಿಲ್ಲ ಕಣ್ಮಗ. ರೂಮ್ಗೆ ರೂಮಿಂದ ಈಚೆಗೆ ತಲೆ ಹಾಕಿದ್ದಿಲ್ಲ. ಕೇಳಿದ್ರೆ ಎಷ್ಟೊತ್ತಲ್ಲಿ ರಶ್ಮಿ ಕೇಳ್ಕೊಳ್ಳೋದು ನಾನು, ಎಲ್ಲ ಬಾ ಮಾದೇವ ಅಂದರೆ ರೂಮಲ್ಲವ್ರೆ ರೂಮಲ್ಲವ್ರೆ ಅನ್ನೋಳು. ಏನು ರೂಮೊಳಗೆ ಹೋಗ್ಬಿಟ್ಟು ಮಾತಾಡ್ಸಾನೆ ಅನ್ನ ಮನಗಿರೋಣ, ನನಗೇನು ಗೊತ್ತು ಹಿಂಗೆ ಅಂತವ. ನಿಜವಾಗ್ಲೂ ನನ್ನ ಮಗ ನೋಡು ನಂಬಿಕೆ ಹುಟ್ಟಿ ನಂಬಿಕೆ ಇಟ್ಟು ಅವನಿಗೆ ಎಲ್ಲನೂ ವಯಸ್ಸದೆ ಈ ಕೆಲಸ ಮಾಡ್ಬಿಟ್ಟು ಹೋಗೋಣಲ್ಲ ದುಡ್ಡನ್ನು ಹೊಡ್ಕೊಂಡು. ಇವತ್ತಿನ ಕಾಲದಲ್ಲಿ ಯಾರನ್ನ ನಂಬೋದು ಯಾರನ್ನ ಬಿಡೋದು ಕಂಬ್ಲಿ. ನಿಜವಾಗ್ಲೂ ಹಸಿ ಹೊಟ್ಟೆ ಉರಿತಲ್ಲ ಕಣ್ ಕಂಬ್ಲಿ. ನನ್ನ ಮಗ ಒಬ್ರಿಗೊಂದು ಕೇಡು ಬಯಸಿದ್ರು ನನಗೆ ಹಂಗೆ ಅನಿಸ್ತಿತ್ತಿಲ್ಲ. ನನ್ನ ಮಗ ಒಬ್ರಿಗೊಂದು ಕೇಡು ಬಯಸ್ಲಿಲ್ಲ, ಒಂದು ಕೆಟ್ಟದಾಗಲಿ ಅಂತ ಅನ್ನಿಲ್ಲ. ಅಂತ ಮಗನಿಗೆ ದೇವರು ಈ ಥರ ಶಿಕ್ಷೆ ಕೊಟ್ಬಿಟ್ನಲ್ಲ, ಯಾವಾಗ ಈ ಕಷ್ಟ ಎಲ್ಲ ಬಗೆಹರ್ದದು? ನಿಜವಾಗ್ಲೂ ಹಸಿ ಬೇಜಾರಾಯ್ಕಿಲ್ಲ ಕಣ್ಕಂಬ್ಲಿ. ನೆನ್ಸ್ಕೊಂಡ್ರೆ ಒಸಿ ಬೇಜಾರಾಯ್ಕಿಲ್ಲ. ಇನ್ನು ಅಲ್ಲಿ ಸಪ್ಪು ಕೂತ್ಕೊಂಡ್ರೆ ಅವನು ಬೇಜಾರು ಮಾಡ್ಕೊತಾನೆ ಅನ್ಕೊಂಡು ಹಂಗೆ ಇದು ಮಾಡಿದೆ. ಇವನ ಅಕೌಂಟೆಲ್ಲನೂ ಅವನೇ ಅಂತ ನೋಡ್ಕೊತಿದ್ದು, ಒಂದು ರೂಪಾಯಿ ದುಡ್ಡಿಲ್ವಂತೆ ಕಣ್ಮಗ. ಬೇಕಾದಂಗೆ ಅಯ್ಯೋ ಕೋಟಿಗಟ್ಟಲೆ ದುಡ್ಡಲ್ಲಿ ವ್ಯವಹಾರ ಮಾಡ್ಕೊಂಡು ಹೋಯ್ತಿದ್ದ ನನ್ನ ಮಗನ ಜೋಬಲ್ಲಿ ಒಂದು ರೂಪಾಯಿ ದುಡ್ಡಿಲ್ಲ ಅಂದರೆ ಎಲ್ಲಾರ್ಗೂ ಕೊಡ್ತಿದ್ದ, ಎಲ್ಲಾರ್ಗೂ ಕೊಡೋನು. ಇವತ್ತು ಅವನ ತವೇ ಬರಿಗೈ ಆಗೋದಲ್ಲವ, ಇಂಥ ಪರಿಸ್ಥಿತಿ ಬಂದದಲ್ಲ ನನ್ನ ಮಗನಿಗೆ. ನನಗೆ ನೆನ್ಸ್ಕೊಂಡ್ರೆ ಹೊಟ್ಟೆ ಕಳ್ಳ ಬಕ್ಕಳಂಗೆ ಆಯ್ತದೆ. ಯಾವುದೊಂದಕ್ಕೂ ಧೈರ್ಯ ನಮಗೆ. ಮಾದೇವ ಮಾದೇವ ಅವನೇ ಮಾದೇವ ಅವನೇ ಅಂತ ಎಂಥ ಕಷ್ಟ ಬರಲಿ ಸುಖ ಬರಲಿ, ಒಂದು ಹಬ್ಬ ಹುಣ್ಣಿಮೆಯಲ್ಲಿ ಕೈ ತುಂಬ ಥರನು ಕೈ ತುಂಬ ಮಾಡೋನು. ಇವತ್ತು ಅವನ ಕೈನೇ ಅವನ ಕೈಲೇ ಕಾಸಿಲ್ದಂಗೆ ಆಗೋಯ್ತಲ್ಲ ಪದ್ಮ ಕಮ್ಲಿ. ಅಯ್ಯೋ ಅಕ್ಕ ಸುಮ್ಮನಿರಕ್ಕ, ನನಗೆ ಯಾಕ ದೇವ್ರ ಅಡಗುವೆ ಕೇಳ್ದಕ್ಷಣ ನನಗೆ ತಲೆ ತಿರುಗಿ ಬಂದಂಗೆ ಆಗ್ಬಿಡ್ತು ಕನಕ. ಪಾಪ ಒಯ್ದ ಯಪ್ಪ ದೇವ್ರಂತ ಮನ್ಸ ಕನಕ ನೋಡು, ಒಳ್ಳೆಯವ್ರಿಗೆ ದೇವರು ಭಾಳ ಪರೀಕ್ಷೆ ಮಾಡ್ತಾನೆ. ದೇವ್ರಂತ ಮನ್ಸ ಏ ಒಂದು ಯಾರಿಗಾರೇ ಕಷ್ಟ ಅಂದರೆ ತಾನು ಮುಂದಾಗ ನಿಂತ್ಕೊಂಡು ಪಾಪ ಯಪ್ಪ ಹೋಗು. ಎಷ್ಟೋ ಸತಿ ಯಾಕ ಓ ಎಷ್ಟೋ ಸತಿ ದುಡ್ಡು ಇಸ್ಕೊಂಡು ವಾಪಸ್ ಕೊಟ್ಟಿನಿ ಕನಕ ನಾನು ಒಯ್ದಂಥವು. ಅಯ್ಯೋ ಯಾವಾಗ ನೀಂತವೆ ಎಷ್ಟು ಸತಿ ನೀನು ಇಸ್ಕೊಟ್ಟಿಲ್ವಾ? ಯಾವ ಕಷ್ಟ ಬರಲಿ ಸುಖ ಬರಲಿ ಪಾಪ ಓಡಾಡ್ಕೊಂಡು ಅಷ್ಟು ಚೆನ್ನಾಗಿ ಮಾಡ್ತಿತ್ತು, ಹೊಟ್ಟೆ ಉರಿತದೆ. ಅಯ್ಯೋ ನೋಡು ಅಯ್ಯಪ್ಪ ಹಂಗೆ ವ್ಯವಹಾರ ಮಾಡೋರು ಕೈ ತುಂಡಾಗ್ಬಿಟ್ಟಾಗ ನೋಡೋಕೆ ಆಯ್ಕಿಲ್ಲ ಕನಕ ದೇವ್ರಣೆಗೂ. ನಮಗೆ ಎಷ್ಟು ಹೊಟ್ಟೆ ಉರಿತದೆ, ನಿನಗೆ ಹೊಟ್ಟೆ ಉರಿಯಕ್ಕಿಲ್ವಾ? ರಶ್ಮಿ ಪರಿಸ್ಥಿತಿ ಏನು ಗೊತ್ತಿಲ್ಲ ಅವಳಿಗೆ, ಇನ್ನೂ ಹೇಳಿಲ್ಲ ಇವರು. ನಿಂಗಮ್ಮನ ಕೂಟಂಗೆ ಅಂದಿರೋದು ಅವನು, ನನ್ಗಂತೂ ಅತ್ತೆ ಹಿಂಗಾಗಿರೋದಂತೆ ಕಲೆ ಅಂತವ. ಅಯ್ಯೋ ಪಾಪ ಹೇಳ್ಬೇಡಿ ಸುಮ್ಕಿರಕ, ರಶ್ಮಿಗೆ ಈ ವಿಷಯ ಗೊತ್ತಾಗದೆ ಬೇಡ, ಸುಮ್ಕಿರು ಪಾಪ. ಹೆಂಗೋ ನೆಮ್ಮದಿಯಾಗಿರ್ಲಿ ಅವಳು. ಹ್ಞೂ ಪಾಪ ಗೊತ್ತಾರೆ ಭಾಳ ಬೇಜಾರಾಯ್ತದೆ. ಏನೇ ಆಗಲಿ ಈಗ ಅವನ್ನ ನಂಬಿ ಅವ್ರ ಅತ್ತೆ ಮಾವ ಆಫೀಸು ಮನೆ ಎಲ್ಲಾನು ವಹಿಸಿದ್ಮೇಲೆ ಇವನು ಜವಾಬ್ದಾರಿಯಾಗಿ ನೋಡ್ಕೋಬೇಕಾಗಿತ್ತು ಕನಕ, ಜವಾಬ್ದಾರಿ ತಗೋಬೇಕಾಗಿತ್ತು. ಯಾರನ್ನೇ ಆದ್ರೂ ಎಷ್ಟು ನಂಬಬೇಕು ಅಷ್ಟು ನಂಬಬೇಕನಕ. ಇದೇ ಪರ ಅವ್ರನ್ನೇ ನಂಬ್ಕೊ ಕೂತ್ಕೊಂಡ್ರೆ ಕೊನೆಗೆ ಹಿಂಗೆ ಚೆಂಬಿಡ್ಕೋಬೇಕಾಯ್ತದೆ. ಸೈನ್ ಹಾಕ್ಬೇಕಾದ್ರೆ ಯಾವುದೊಂದಕ್ಕೂ ಇವನು ವಿಚಾರಿಸ್ಬಿಟ್ಟು ಓದ್ಬಿಟ್ಟು ಹಾಕ್ಬೇಕು ತಾನೆ. ನಂಬಿಕೆ ಅಂದರೆ ನಂಬಿಕೆ, ಇವತ್ತಿನ ಕಾಲದಲ್ಲಿ ಯಾವ ನಂಬಿಕೆನೂ ನಡೆಯಕ್ಕಿಲ್ಲ, ಬದನೆಕಾಯಿಯೂ ನಡೆಯಕ್ಕಿಲ್ಲ. ಓದ್ಬಿಟ್ಟು ಹಾಕ್ಬೇಕಾಗಿತ್ತು ಇವನು ಸೈನ್ ಹಾಕ್ಬೇಕಾರೆ. ಸುಮ್ಮನೆ ಏಕ್ ತುಂಬ ಹಾಕ್ಬಿಟ್ಟು ನೋಡಿ ಯಾವ ಥರ ಆಗದೆ ಅಂದ್ಬಿಟ್ಟು. ಅಯ್ಯೋ ಹಂಗೆ ವಿಶ್ವಾಸವಾಗಿದ್ದ ಕಣವ. ಅಯ್ಯೋ ಅಣ್ಣ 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 ಅನ್ಕೊಂಡು ಇವನ್ನ ಇನ್ ಗುಟ್ಲೆ ಇರೋನು ಯಾವಾಗ್ಲೂ. ಇಲ್ಲಿ ನಮ್ಮನೆಗೆ ಒಂದು ಎರಡು ಮೂರು ಸತಿ ಊಟಕ್ಕೆ ಬಂದಿದ್ದ ಹಬ್ಬಗಳಲ್ಲಿ. ಅಷ್ಟು ಚೆನ್ನಾಗಿ ನಾನು ಅವ್ವ ಅಪ್ಪ ಅನ್ಕೊಂಡು, ನಿಮ್ಮ ಸುಬ್ಬಣ್ಣನು ಅಪ್ಪ ಅಪ್ಪ ಅನ್ಕೊಂಡು ಅಷ್ಟು ಚೆನ್ನಾಗಿದ್ದ ಕಣ್ಮಗ, ಅಷ್ಟು ಚೆನ್ನಾಗಿದ್ದ. ಹಂಗಿರೋನು ಹೆಂಗಿವನು. ಆಮೇಲೆ ಅವ್ಳ ತಂಗಿಗೆ ಮದುವೆಗೂ ಇವನು ಸಹಾಯ ಮಾಡಿದ. ಅವೆಲ್ಲ ನೆನ್ಸ್ಕೊಬೇಡ್ದ ಮುರುವ. ಆ ಮುರುವನ್ಗೆ ಕೈ ಕಾಲು ಸೇದಾಗ ಅವ್ನಿಗೆ ಬರ್ಬಾರ್ದೆ ಬರೋದು ನನ್ನ ಮಗನ ಸಾಪ ತಟ್ಟೆ ತಡ್ತದೆ. ಇವತ್ತು ನಾವು ಎಷ್ಟು ಅಯ್ಯೋ ಅಪ್ಪ ಅಂತಿದಾವ ತಡ್ತಾನೆ ಇದ್ದದವ. ಇವತ್ತು ಅವ್ರ ಮಾವನ್ಗೆ ಅವ್ರ ಅತ್ತೆಗೂ ಹೆಂಗೆ ಮಕ ತೋರೋಣ ಅವನು. ಮೊದಲೇ ಅವ್ರ ಅತ್ತೆಗೆ ಇವನು ಕಂಡ್ರೆ ಆಯ್ಕಿಲ್ಲ. ರಶ್ಮಿ ಪ್ರೀತಿಸ್ಬಿಟ್ಟು ಮದುವೆ ಆಗಿದ್ದಲ್ವಾ, ಅದಕ್ಕೆ ಇವು ಕಂಡ್ರೆ ಆಯ್ಕಿಲ್ಲ. ಅವಳಗಂತೂ ಬ್ಯಾಡವೇ ಬೇಡ ಅಂತಾಳೆ, ಬುಡ್ಸೋಕೆ ನೋಡ್ತಾಳೆ ಹೊರ್ತು ಅವಳು ಚೆನ್ನಾಗಿರಿ ಹೊಂದ್ಕೊಂಡಿರಿ ಅಂತ ಅನ್ನಕ್ಕಿಲ್ಲ. ಎಲ್ಲ ಐಕುಳ್ನ ಮೂರು ಐಕುಳ್ನ ಕರ್ಕೊಂಡೋಗಿ ಇರ್ಸ್ಕೊಂಡವಳಲ್ಲ, ಇಲ್ಲಿ ಚೆನ್ನಾಗಿಲ್ವಂತೆ ವಾತಾವರಣ, ಅದಕ್ಕೆ ಅಲ್ಲಿ ಕರ್ಕೊಂಡೋಗಿ ಇರ್ಸ್ಕೊಂಡವಳೆ. ಹಂಗೆ ಬೆಣ್ಣ ಇವಳನ್ನ ರಶ್ಮಿನೂ ಇಲ್ಲಿ ಹಾಕ್ಬಿಡ್ತಿದ್ದಿಲ್ಲ. ಹೆಂಗಾರು ಮಾಡಿ ನಮ್ಮಿಂದ ದೂರ ಮಾಡಬೇಕು ಅಂದ್ಬಿಟ್ಟು ಮೈಸೂರಲ್ಲಿ ಮನೆ ಮಾಡಿಕೊಟ್ರು. ಆದ್ರೆ ನನ್ನ ಸೊಸೆ ಪಾಪ ಹೋಗ್ನಿಲ್ಲ ಅವಳು. ನಾನು ತುಂಬ ಸಂಸಾರದಲ್ಲಿ ಇರ್ತೀನಿ ಅನ್ಕೊಂಡು ಬಂದು ಇಲ್ಲಿ ಉಳ್ಕತ್ತು. ಹಂಗೆ ಏನಾರೇ ಆದ್ರೆ ಸಾಕು ಅಂತ ಕಾಯ್ತಾ ಕುಂತಿದ್ಲು. ಈಗ ಹಿಂಗೆ ಎಲ್ಲ ಆಗದೆ ಬುಟ್ಟರವ ಬುಟ್ಟರ ನಿನ್ನ ನಂಬಿ ಮನೆ ಆಫೀಸು ಎಲ್ಲನೂ ವಹಿಸಿದ್ಕೆ ಈ ಥರ ಮಾಡ್ಬಿಟ್ಟಲ್ಲ ಅಂತವ ತಲೆಗೊಂದೊಂದು ಮಾತಾಡಿದ್ರೆ ಪಾಪ ನನ್ನ ಮಗ ಹೆಂಗೆ ತಡ್ದನು. ಸುಮ್ಮನಿರಕ ಸುಮ್ಕಿರ್, ನಮಗೂ ಹೊಟ್ಟೆ ಉರಿತದೆ ಕನಕ. ಅಯ್ಯೋ ನನ್ನ ಮಗಳನ್ನ ನಾನು ಯಾವನ ಫೋನಲ್ಲಿ ಮಾತಾಡಿ ಅಲ್ಲಿಗೆ ಬೈಲಿಗೆ ಬಂದ ವೀಡಿಯೋ ಫೋಟೋ ಮಾಡ್ಕೊಂಡು ಅವು ಎದುರಿಸ್ತಾ ಕುಂತಿದ್ದ. ಆಗ ಪಾಪ ಮಾದೇವ ಹೋಗಿ ಅವನ್ನ ಪೊಲೀಸ್ಗೆ ಇಟ್ಕೊಟ್ಟು ಎಷ್ಟ ಸಹಾಯ ಮಾಡೋನೆ, ಅವ್ನಿಗೆ ಒಳ್ಳೇದಾಯ್ತದೆ ಯಾಕೆ ಹತ್ತಿಂದಾರೆಯ. ಆ ದೇವರು ಕಟಾಯಿಸ ಕಟಾಯಿಸ್ತಾನೆ, ಒಳ್ಳೆತನಕ್ಕೆ ಒಳ್ಳೇದಾಗೆ ಆಯ್ತದೆ. ಸುಮ್ಮನೆ ಕೆಂಪಕ್ಕ, ನಿಜವಾಗ್ಲೂ ಅಕ್ಕ ಅವನ್ ತಾವಿ ನಂಗೆ ನಿಜವಾಗ್ಲೂ ಏನೇ ಒಂದು ಕಷ್ಟ ಬಂದ್ರು ನಾನು ಭಯ ಪಡ್ತಿದ್ದಿಲ್ಲ ಮಾದೇವ ಅವನೇ. ಅಯ್ಯೋ ಒಂಚೂರು ಹೊಟ್ಟೆ ಉರ್ಕೊಳಂಗೆ ಕೇಳಿದ್ರೆ ಗ್ಯಾರಂಟಿಯಾಗಿ ಅವ್ನು ನಮ್ಗೆ ಸಹಾಯ ಮಾಡ್ತಾನೆ ಅನ್ನೋದಿತ್ತು. ಇವತ್ತು ಕೊಡೋ ಕೈಯೇ ಕೈ ಕಟ್ಟೋದಂಗೆ ಆಗದೆ. ನಿಜವಾಗ್ಲೂ ಹೊಟ್ಟೆ ಉರಿತದೆ ಕನಕ ನಮಗೆ, ಒಸಿ ಹೊಟ್ಟೆ ಉರಿಯಕ್ಕಿಲ್ಲ ನಮ್ಗಂತುವೆ. ಅಯ್ಯೋ ನನ್ನ ಮಗನ ಒಳ್ಳೆತನಕ್ಕೆ ಭಗವಂತ ಕಟಾಯಿಸ್ಬಿಟ್ರು ಸಾಕು ಕಂತಾಯಿ, ಒಳ್ಳೇದೊಂದು ಆಗ್ಬಿಟ್ರೆ ಅಷ್ಟೇ ಸಾಕು. ಭಗವಂತ ನನ್ನ ನೀನೇನು ಬೇಡ್ಕೊಳಕ್ಕಿಲ್ಲ, ಅದೊಂದು ಬೇಡ್ಕೊತೀನಿ. ಹೆಂಗೋ ನನ್ನ ಮಗ ನೆಮ್ಮದಿಯಾಗಿ ಒಂದು ಒಳ್ಳೇದಾಯ್ತು ಅಂತ ಅಂದ್ಬಿಟ್ರೆ ನನ್ಗೆ ಅಷ್ಟೇ ಸಾಕು ಕಣವ. ತಲೆಗೆಡ್ಸ್ಕೊಬೇಡ, ಸುಮ್ಮನೆ ಎಲ್ಲ ಒಳ್ಳೇದಾಯ್ತದೆ ಪಾಪ. ನಾವು ಯಾರು ನೀವು ಯಾರು ಋಣನೂ ತಿಂದಿಲ್ಲ, ಭಗವಂತ ಒಳ್ಳೇದು ಮಾಡೇ ಮಾಡ್ತಾನೆ. ತಾಳ್ಮೆ ತಗೋಬೇಕು.
ಅಯ್ಯೋ, ಮನ್ಸು ಜನದ ಕಷ್ಟ ಸುಖ ಎಲ್ಲ ಇದ್ದಿದ್ದೆ ಯಾಕ ಏನೋ ನೋಡೋದ ಸುಮ್ಮನಿರು ನಕರಾಗ್ಲು ನೋಡ್ಬೇಕು ಕನಕ. ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಡಿವ್ರಕ್ಕ. ಅಯ್ಯೋ, ಅವ್ರ ಅತ್ತೆ ಮಾವನ್ ಗೊತ್ತಾಯ್ತದೆ ಇನ್ನು ಅಂದ್ಬಿಟ್ಟಂಗೆ ಕಂಪ್ಲೇಂಟ್ ಕೊಡಕ್ಕೆ ಹಿಂದೆ ಮುಂದೆ ನೋಡ್ತಾ ಕುಂತಾನೆ ಕಣವ. ಅಯ್ಯೋ ಕರ್ಮ, ನೋಡೋದ ಆ ಭಗವಂತ ಅದು ಯಾವ ಥರ ದಾರಿ ತೋರ್ತಾನೋ ಏನಾಯ್ತದೋ. ಅಯ್ಯೋ, ರಶ್ಮಿ ಗೊತ್ತಾದ್ರೆ ಹೆಂಗೆ ಇದು ಮಾಡೋಳು? ಮೊದಲೇ ಅವ್ರ ಅಮ್ಮ ಏನಾರು ಒಂದು ಸಿಕ್ಕರು ಸಾಕು ಬುಡ್ಸ್ಕೊಂಡು ಕರ್ಕೊಂಡು ಹೋಗೋದ ಅನ್ನಂಗೆ ಆಡ್ತಾಳೆ. ಅಲ್ಲ ಕನಕ, ನಾನು ಹೇಳೋದು ಬಿಟ್ಬಿಟ್ಟು ಹೋಗ್ಬಿಟ್ಟು ಕರ್ಕೊಂಡು ಹೊಂಟೋಗ್ಬಿಟ್ಟು ಏನು ಉಪ್ಪು ಕೈ ಹಾಕಳ ಮಗಳನ್ನ, ಉಪ್ಪಿನಕಾಯಿ ಹಾಕಳ ಹೇಳು, ಗಂಡ ಬಿಡ್ಸ್ಬಿಟ್ಟು ಅದಕ್ಕೆ ಹಂಗಾಡಳ ಅಮ್ಮ, ನಿನ್ ಬುದ್ಧಿ ಬೇಡವಾ? ಅಯ್ಯೋ, ಅದು ಯಾಕಂಗ ಆಡಾಳೋ ಇವನ್ ಕಂಡ್ರೆ ಆಯ್ಕಿಲ್ಲ ಆಗ್ಲಿಂದನೂ. ಅವಳು ಬೇರೆ ಕಡೆ ಫಾರಿಂಗ್ಗೆ ಮದುವೆ ಮಾಡಕ್ಕೆ ಅಂತ ನೋಡಿದ್ರು ಕಣವ, ಇವಳಿಗೆ ಮಾಡಿ ನೋಡಿದ್ರಂತೆ ರಶ್ಮಿಗೆ. ಅಷ್ಟೊತ್ತಿಗೆ ಇವಳು ಮಾದೇವನ್ ಕೊಟ್ಟು ಓಡ್ ಬಂದ್ಬಿಟ್ಲು. ಅದಕ್ಕೆ ಅವಳಿಗೆ ಆಯ್ಕಿಲ್ಲ ಇವನ್ನ, ಏನನ್ ತಪ್ಪಿಸುದ್ನಲ್ಲ ಅಂದ್ಬಿಟ್ಟು ಹಂಗೆ ಆಡೋದು. ಋಣ ಸಂಬಂಧ ಇತ್ತು, ಆಯ್ತು ಹೋಯ್ತು. ಅದನ್ನ ಮಕ್ಕಳಾಗಿ ಇನ್ನೇನು ಇವಳಿಗೆ ಮದುವೆ ಮಾಡಿದ್ರೆ ಮೊಮ್ಮಕ್ಕಳೇ ಬರ್ತವೆ. ಆ ಇನ್ನುವೇ ಅದೇ ರಾಗ ಹಾಕೊಂಡು ಕೂತ್ಕೊಂಡ್ರೆ ಅದದ ಅವಳಿಗೆ ಅದೇ ಒಂದು ಹುಚ್ಚು ಹಿಡ್ಕೊಂಡಂಗೆ ಅವಳಿಗೆ. ಅಯ್ಯೋ ಏನೋ ಕಾಣಕನ ಹೊತ್ತಾಗಿ ನನ್ನ ಮಗನ ಸಮಸ್ಯೆ ಎಲ್ಲ ದೇವ್ರ ದಯದಿಂದ ಎಲ್ಲ ಬೇಗ ಬಗೆಹರಿದ್ಬಿಟ್ರೆ ಅಷ್ಟೇ ಸಾಕು. ಭಗವಂತನ ಇನ್ನೇನು ಬೇಡ್ಕೊಳಕಿಲ್ಲ ಕಣವ, ನನ್ನ ಮಗನ ಕಷ್ಟವನ್ನು ಪರಿಹಾರ ಆಗ್ಬಿಟ್ರೆ ಅಷ್ಟೇ ಸಾಕು. ಆಯ್ತು ಸುಮ್ಮನಿರಕ್ಕ, ಎಲ್ಲ ಒಳ್ಳೇದಾಯ್ತದೆ, ಸುಮ್ಮನಿರು. ಪಾಪ ಅವನು ಯಾರು ಕೆಟ್ಟದ್ದು ಬಯಸಿಲ್ಲ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ ನೋಡಿ. ಎಲ್ಲರೂ ಕಷ್ಟಕ್ಕೂ ನನ್ನ ಮಗ ತಾನು ಮುಂದೆ ಅನ್ಕೊಂಡು ನಿಂತ್ಕೊಂಡು ಎಲ್ಲ ಕಷ್ಟನೂ ಪರಿಹಾರ ಮಾಡ್ತಿದ್ದ. ಇವತ್ತು ಅವನಿಗೆ ಕಷ್ಟ ಬಂದಿದೆ. ನಿಜವಾಗ್ಲೂ ನನ್ನ ಮಗನಿಗೆ ಬಂದಿರೋ ಪರಿಸ್ಥಿತಿ ನೆನ್ಸ್ಕೊಂಡ್ರೆ ಭಾಳ ಮನ್ಸಿಗೆ ನೋವು ಆಯ್ತದೆ. ಆದ್ರೆ ಏನು ಮಾಡಿರಿ, ನಮ್ಮ ಕೈಲಿ ಏನೂ ಇಲ್ಲ, ಎಲ್ಲನೂ ಕಳ್ಕೊ ಬಂದು ಕುಂತದೆ. ಏನು ಮಾಡಬೇಕು ಅಂತಾನೆ ಒಂದು ಗೊತ್ತಾಯ್ತಿಲ್ಲ. ಇನ್ನು ರಶ್ಮಿಗೂ ವಿಷಯ ಗೊತ್ತಾದ್ರೆ ಅದೇನು ಕತೆ ಅದದು ಅಂತ ಅದು ಬೇರೆ ಭಯ ಕುಂತದೆ. ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಡ್ತದೆ ಕಣ್ರಪ್ಪ. ಸರಿ, ಹಾಗೆ ವಿಡಿಯೋ ಹೆಂಗೆ ಅನ್ನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರು ಮತ್ತೆ ನಮಸ್ಕಾರ.